ಹಾಯ್, ಹಲೋ, ನಮಸ್ಕಾರ. Welcome to Anchor Vanita YouTube channel. After long time ನಾನು ಒಂದು ಲಾಗ್ ಮಾಡ್ತಾ ಇದ್ದೀನಿ. ಅದು ನಮ್ಮ ಊರಲ್ಲಿ, ಊರಿಗೆ ಬಂದಿದ್ದೀನಿ ನಾನು, ನಮ್ಮ ಹಳ್ಳಿಗೆ. ಸೊ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ವಾಯ್ಸ್ ಅದಕ್ಕೆ ತುಂಬ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ. ಸೊ ಇಲ್ಲಿ ಸುಮ್ಮನೆ ಟಗರ್ನ ತೆಗೆದು ತಗೊಂಡು ಅಡ್ಡಾಡ್ಸೋಕ್ಕೆ ಅಂತ ಬಂದಿದ್ವಿ. ಸೊ ಇಲ್ಲಿ ಇದು ನಮ್ಮ ಹೊಲಗಳಿಗೆ ಹೋಗುವಂಥ ದಾರಿ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ ಈಗ. ತುಂಬ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಇಂಥ ಪೀಸ್ಫುಲ್ಲು, ಇಂಥ ವಾತಾವರಣ ಸಿಟಿಲಿ ಸಿಗಲ್ಲ. It's really awesome. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ವಾಕಿಂಗ್ ಆಯಿತು, ಅದ್ರ ಜೊತೆಗೆ ಹಳ್ಳಿ ಸೌಂದರ್ಯ ಸವಿಯೋಣ ಅಂತ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಲ್ಲಿ ನಮ್ಮ ಅಪ್ಪ ಟಗರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನಟ್ ಹೋಲಿ, ಇನ್ನಟ್ ಹೋಲಿ ಅಂದ್ರ ಹತ್ತೈತಿ, ಇನ್ನಟ್ ಹೋಲಿ. ಯಾವಿಲ್ಲ, ಯಾವಿಲ್ಲ.
ಇದು ಯಾವ ಮರ ಹೇಳಿ ನೋಡೋಣ, ಕಮೆಂಟ್ ಮಾಡಿ ಇದು ಯಾವ ಮರ ಅಂತ. ನೋಡಿ, ಪೀಸ್ಫುಲ್ ಆಗಿದೆ. ಈ ಕಡೆ ಹಳ್ಳಿ ಕಡೆ ಹೊಲಗಳಲ್ಲಿ ಮನೆ ಮಾಡ್ಕೊಂಡು ಇದ್ಬಿಟ್ರೆ ಆರಾಮಾಗಿರ್ಬೋದು. ಪೀಸ್ಫುಲ್, ಯಾರದೇ ತೊಂದರೆ ಇಲ್ಲದೆ, ಟ್ರಾಫಿಕ್ ಇಲ್ಲದೆ, ಯಾವುದೂ ಇಲ್ಲದೆ ಆರಾಮಾಗಿ ದನ ಕರುಗಳ ಜೊತೆ ಹೊಲದಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಅದರಷ್ಟು ಆರಾಮ್ ಜೀವನ ಎಲ್ಲಿದೆ ಅಲ್ವಾ? ಏನಂತೀರಾ? ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೇನೆ, ಎಷ್ಟು ಸುಂದರವಾಗಿ ಅನಿಸುತ್ತೆ ಹಳ್ಳಿ ಲೈಫ್.
ಇವಾಗ ಇವಾಗ ಏನಿಲ್ಲ ಅಂದರೂ ನಾವು ಮನೆಯಿಂದ ಒಂದು ಎರಡು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಿ. ಸೊ ಅಷ್ಟು ದೂರ ಇದೆ ನಮ್ಮ ಹೊಲಗಳೆಲ್ಲ, ಆ ಕಡೆ ಇದೆ, ತೋರಿಸ್ತೀನಿ. ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ನೇಗಿಲು ಹೊಡಿತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ವೆದರ್.
ಅಲ್ಲಿದ್ರಿ.
ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಬಾರೆಹಣ್ಣಿನ ಗಿಡ, ಅಲ್ಲಿ ಬಾರೆಹಣ್ಣು ತೊಗೊಂಬಂದು ಕೊಟ್ಟರು ನಮ್ಮಪ್ಪ.
ಆಚೆ ಕಡೆ ಇದ್ದ ನಾ ಆಡಿ ಬರುವಾಗ ಅಲ್ಲಿ
ಅದನ್ನು ತಿಂತಾ ಕೂತಿದ್ದೆ ನಾನು.
ಇದು ಆರ್ ಸಿ ಸಿ ಕ್ರ್ಯಾಕ್ ಬರೋದಿಲ್ಲ, ಎರಿ ಹೊಲ್ದಾಗ ನೋಡ.
ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬಾರೆಹಣ್ಣೆಲ್ಲ ತಿಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮತ್ತೆ ಮನೆ ಕಡೆ ಹೊರಟ್ವಿ.
ಮಸಾಲೆ ಏನ್ ಹಾಕೋದಿಲ್ಲ. ಹ್ಮ್ ಹ್ಮ್.
ಇದು ಒಂದು ಸಣ್ಣ ಮಿನಿ ವ್ಲಾಗ್ ಆಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.